ಕಕ್ಕಡ ಮಾಸ ಮಳೆಗಾಲದ ಮಧ್ಯಭಾಗವಾಗಿದ್ದು, ಅದು ಸಮುದ್ರಕ್ಕೆ ಹಾಲು ಸುರಿಯುವ ದಿನ ಹಾಗೂ ಕಡಲು ತನ್ನ ಒಡಲನ್ನು ಸಂಪೂರ್ಣ ತುಂಬಿ ಉಕ್ಕುವುದೆಂಬ ಪ್ರತೀತಿ ಇದೆ. ಕೊಡಗಿನ ಜನ ಹಿಂದಿನಿಂದಲೂ ಕಕ್ಕಡ 18ನ್ನು ಸಂಪ್ರದಾಯಬದ್ಧವಾಗಿ ಆಚರಿಸಿಕೊಂಡು ಬಂದಿದ್ದಾರೆ. ನಮ್ಮ ಪದ್ಧತಿ ಸಂಸ್ಕೃತಿಯನ್ನು ಮುಂದಿನ ಪೀಳಿಗೆಗೂ ಪರಿಚಯಿಸುವ ನಿಟ್ಟಿನಲ್ಲಿ ಮಕ್ಕಂದೂರು ಮುಕ್ಕೋಡ್ಲು ಗೌಡ ಸಮಾಜದ ವತಿಯಿಂದ ಇದೇ ಮೊದಲ ಬಾರಿಗೆ ಆಟಿ ಜಂಬರ ಏರ್ಪಡಿಸಲಾಗಿತ್ತು. ವೇದಿಕೆಯಲ್ಲಿದ್ದ ಗಣ್ಯರು ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆ ನೀಡಿದರು. ಮೊದಲ ವರ್ಷವೇ ನಿರೀಕ್ಷೆಗೂ ಮೀರಿ ಸ್ಪಂದನೆ ಸಿಕ್ಕಿದ್ದು, ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಪ್ರಪ್ರಥಮ ವರ್ಷದ ಕಾರ್ಯಕ್ರಮ ಯಶಸ್ವಿಗೊಂಡಿದೆ ಎಂದು ಸಂತಸ ವ್ಯಕ್ತಪಡಿಸಿದ ಗೌಡ ಸಮಾಜದ ಅಧ್ಯಕ್ಷ ಲಕ್ಕಪ್ಪನ ಹರೀಶ್, ಮುಂದಿನ ದಿನಗಳಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳಿಗೂ ಸಮುದಾಯದ ಬೆಂಬಲ ಕೋರಿದರು.
ಗೌಡ ಸಮಾಜ ವತಿಯಿಂದ ಈ ವರ್ಷ ಮೊದಲ ಬಾರಿಗೆ ನಾವು ಆಟಿ ಹಬ್ಬವನ್ನು ಮಾಡುತ್ತಿದ್ದೇವೆ. ಎಲ್ಲರ ಸಹಕಾರ ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ಮುಂದಕ್ಕೂ ಸಹಕಾರ ಕೊಡ್ತಾ ಹೋಗ್ತಾ ಇರಬೇಕು. ಮುಂದಕ್ಕೆ ಹಲವು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇರ್ತೀವಿ. ಅದಕ್ಕೆ ಎಲ್ಲರ ಸಹಕಾರ ಬೇಕು. ಆಟಿ ಅಂತ ಹೇಳಿದ್ರೆ ಆಟಿಲಿ ನಾವು 18 ಥರದ ಸೊಪ್ಪು ಬರ್ತದೆ. ಅದನ್ನ ನಾವು ಪಾಯಸ ಮಾಡ್ತೀವಿ, ಪತ್ರೊಡೆ ಮಾಡ್ತೀವಿ, ಬೇರೆ ಬೇರೆ ತಿನಿಸುಗಳನ್ನು ಮಾಡ್ತೀವಿ. ಆಟಿ ಗಂಜಿಲಿ ಆ ಥರ ಎಲ್ಲ ನಾವು ಮಾಡ್ತೀವಿ. ಎಲ್ಲರ ಸಹಕಾರ ನಮಗೆ ಇವತ್ತು ತುಂಬ ಖುಷಿ ಆಯ್ತಿದೆ. ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಕಕ್ಕಡ 18ರ ವಿಶೇಷತೆ ಹಾಗೂ ಮದ್ದುಸೊಪ್ಪಿನ ಮಹತ್ವದ ಕುರಿತಾಗಿ ಗೌಡ ಸಮಾಜದ ಸದಸ್ಯೆ ತೂಟೆರ ರೀಟಾ ಚಿತ್ತಾರದೊಂದಿಗೆ ಮಾತನಾಡಿದರು.
ನಮ್ಮ ಆಟಿ ಪಾಯಸ ಅಂದರೆ ಮದ್ದು ಸೊಪ್ಪಿನ ಪಾಯಸ ಮಾಡ್ತಾ ಇದ್ದೀವಿ. ಆ ಪಾಯಸ ಆಟಿ 18ರಲ್ಲಿ ವಿಶೇಷತೆಯನ್ನು ಮಾಡ್ತಾ, ಅದರಲ್ಲಿ 18 ಥರದ ವೆರೈಟಿಯ ಮದ್ದಿನ ಅಂಶವನ್ನು ಇದೆ. ಆ ಮದ್ದು ಅಂಶದಲ್ಲಿ ಈ ನಾವು ಆಟಿ ಪಾಯಸವನ್ನು ಯಾವ ರೀತಿಯಲ್ಲಿ ನಾವು ಅದನ್ನು ಪ್ರದರ್ಶನ ಮಾಡ್ತಿದ್ದೀವಿ ಮತ್ತು ಮಳೆಗಾಲದಲ್ಲಿ ನಡೆಸಿರತಕ್ಕಂತಹ ಒಂದು ಖಾದ್ಯ ತಿಂಡಿ ತಿನಿಸುಗಳು, ಕಣಲೆ ಪಲ್ಯ, ರೊಟ್ಟಿ, ಮೀನು ಸಾರು, ಏಡಿ ಸಾರು, ಆಮೇಲೆ ಚಿಕನ್ ಮುಂತಾದ ಐಟಮ್ಗಳನ್ನು ನಮ್ಮ ಮಹಿಳೆಯರು ಮನೆಯಲ್ಲೇ ತಯಾರಿಸಿ ಇಲ್ಲಿ ಬಂದು ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಹಾಗೆ ಮೇಯ್ನ್ ಆಗಿ ನಮ್ಮ ಆಟಿ ಪಾಯಸದಲ್ಲಿ ಅದು 18 ಥರದ ಔಷಧಿಯ ಗುಣವನ್ನು ಇದೆ. ಆ 18 ಥರದ ಔಷಧಿ ಮೊದಲಿನ ಹಳೆ ಕಾಲದಲ್ಲಿ 18 ಥರದ ಮದ್ದನ್ನು ನಾವು ರಾತ್ರಿ 4 ಗಂಟೆ ರಾತ್ರಿಗೆ ಪಾಯಸ ಮಾಡಿ ಊಟ ಮಾಡಿ ಮಕ್ಕಳಿಗೆ ತಲೆಗೆ ಎಣ್ಣೆ ಹಾಕಿ ಕಿವಿಗೆ ಎಣ್ಣೆ ಹಾಕಿ ಮಲಗಿಸೋದು. ಯಾಕೆ ಅಂತೇಳಿದರೆ ಆ ಔಷಧಿಯ ಗುಣಗಳು ಮೈಗೆ ಹಿಡಿಬೇಕು ಅಂತೇಳುವಂಥದ್ದು ನಮ್ಮ ಹಳೆಯ ಸಂಪ್ರದಾಯವಾಗಿದ್ದರಿಂದ ಅದನ್ನು ತಯಾರಿಸಿ ನಾವು ಮಾಡಿರುವಂಥ ವಸ್ತು ಅದು. ಅದು ಈ ಕೊಡಗಿನಲ್ಲಿ ಮಾತ್ರ ಅದು ಸೊಪ್ಪು ಸಿಕ್ಕೋದು, ಬೇರೆ ಯಾವ ಕಡೆನೂ ಸಿಗೋದಿಲ್ಲ. ಆಟಿಯ ಮದ್ದಿನಲ್ಲಿ ಸೊಪ್ಪಿನಲ್ಲಿ ಬೇರೆ ಬೇರೆ ಥರದ ವೆರೈಟಿಯ ತಿಂಡಿ ತಿನಿಸುಗಳನ್ನು ಮಾಡ್ತಾರೆ.
ಮದ್ದು ಸೊಪ್ಪಿನ ರಸದಿಂದ ತಯಾರಿಸುವ ಕಕ್ಕಡ ಸ್ಪೆಷಲ್ ತಿನಿಸುಗಳೊಂದಿಗೆ ಸಾಂಪ್ರದಾಯಿಕ ಹಾಗೂ ಮಳೆಗಾಲದ ಖಾದ್ಯಗಳನ್ನು ಪ್ರದರ್ಶನಕ್ಕಿಡಲಾಗಿತ್ತು. ಮದ್ದು ಪಾಯಸ, ಅಕ್ಕಿ ರೊಟ್ಟಿ, ಕೋಳಿ ಸಾರು, ನೀರ್ದೋಸೆ, ಪತ್ರೊಡೆ, ಕಣಿಲೆ ಪಲ್ಯ, ಸಬ್ಬಕ್ಕಿ ಪಾಯಸ, ಹಲ್ವಾ ಮತ್ತಿತರ ಖಾದ್ಯಗಳು ಘಮಘಮಿಸುತ್ತಿತ್ತು.
ಗೌಡ ಸಮಾಜದ ಅಧ್ಯಕ್ಷ ಲಕ್ಕಪ್ಪನ ಹರೀಶ್ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ಕೊಟ್ಟಗೇರಿಯನ ಪ್ರದೀಪ್, ಮಾಜಿ ಅಧ್ಯಕ್ಷ ತೂಟೆರ ವೆಂಕಟರಮಣ, ಗೌಡ ಸಮಾಜದ ಕಾರ್ಯದರ್ಶಿ ಚಿಯಂಡಿ ಸುಜಯ್, ಹಿರಿಯರಾದ ಕುಂಬಗೌಡನ ಕಮಲ ಉತ್ತಯ್ಯ, ಖಜಾಂಚಿ ಗುಡ್ಡೆಮನೆ ಯೋಗಾನಂದ್ ಮತ್ತಿತರರು ಇದ್ದರು.